ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to N K Shetty YouTube channel. Already ನೋಡಿರ್ತೀರ ತಮ್ಮನೆಲ್ಲಲ್ಲಿ ಏನಂತ. ಎಸ್, ಬರೀ ಎರಡೇ ಗಂಟೆಯಲ್ಲಿ ನನಗೆ blouse ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಅದು ಯಾರು, ಎಲ್ಲಿ ಮತ್ತು ಅವರು ಎಷ್ಟು ಚಾರ್ಜಸ್ನ ಡಿಮ್ಯಾಂಡ್ ಮಾಡ್ತಾರೆ ಬರೀ ಎರಡೇ ಅವರಲ್ಲಿ ಸ್ಟಿಚ್ ಮಾಡಿಕೊಟ್ರೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಆ್ಯಂಡ್ ಅವರೇ ಮೆಟೀರಿಯಲ್ಸ್ ತೊಗೊಂಡೋಗಿರ್ತಾರೆ, ಇಲ್ಲ ನಾವೇ ಎಲ್ಲ ಮೆಟೀರಿಯಲ್ಸ್ ತೊಗೊಂಡೋಗ್ಬೇಕಾ, ಅದಕ್ಕೆಲ್ಲನೂ ತಿಳಿಸ್ಕೊಡ್ತೀನಿ. ಮತ್ತು ಇನ್ನೊಂದು ಫೈನಲ್ ಔಟ್ಪುಟ್ ಹೇಗಿರುತ್ತೆ ಅನ್ನೋದು ಕೂಡ ತೋರಿಸ್ಕೊಡ್ತೀನಿ. ಸೊ ಈ ವಿಡಿಯೋ ಬಂದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸೊ ಸ್ಕಿಪ್ ಮಾಡದೆ ನೋಡಿ. ನಾನಿವತ್ತು blouse ಸ್ಟಿಚ್ ಮಾಡ್ಸೋಕ್ಕೆ ಹೋಗ್ತಾ ಇರುವಂಥ ಜಾಗ ಬಂದು ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರಿಗೆ. Yes, you are it right, ಮೈಸೂರಿಗೆ ಹೋಗ್ತಾ ಇದ್ದೀನಿ. ಯಾಕಪ್ಪ ಇವಳಿಗೆ ಬೆಂಗಳೂರಲ್ಲಿ ಸ್ಟಿಚ್ ಮಾಡೋದಕ್ಕೆ ಯಾರು ಸಿಗಲೇ ಇಲ್ವಾ, ಮೈಸೂರು ತನಕ ಹೋಗ್ಬೇಕಾ ಅಂತ ಅನ್ಕೊಬೋದು. ಒಂದು ಬೆಂಗಳೂರಲ್ಲಿ ನೀವು ಇವಾಗ blouse ಕೊಡ್ತು ಅಂದರೆ ಡೆಫಿನೆಟ್ಲಿ ತರ್ಟಿ ಡೇಸ್, ಅಂದರೆ ಒಂದು ತಿಂಗಳಾದ್ರೂ ಅವರು blouse ಕೊಡಲ್ಲ. ಇನ್ನೊಂದು, ನನಗೆ ಮೂರು ವರ್ಷ ಆಯಿತು ಅಷ್ಟೇ ಬ್ಯಾಂಗ್ಳೂರಿಗೆ ಬಂದು. ಇಲ್ಲಿ ನನಗೆ ಯಾವುದೇ ರೀತಿಯಾದಂಥ ಕಂಫರ್ಟ್ ಫೀಲ್ ಇಲ್ಲ. ಯಾರಿಗೆ ಕೊಡಬೇಕು, ಯಾರು ಚೆನ್ನಾಗಿ ಮಾಡಿಕೊಡ್ತಾರೆ ಅನ್ನೋದು ನನಗೆ ಗೊತ್ತೇ ಇಲ್ಲ. ಬಟ್ ನಾನು ಹುಟ್ಟಾಗಿಂದ ಇಲ್ಲಿವರೆಗೂ ನನಗೆ ಒಬ್ಬರೇ ಸ್ಟಿಚ್ ಮಾಡಿಕೊಟ್ಟಿರೋದು, ಅದು ನನ್ನ ತಂದೆ. ಸೊ ನಮ್ಮದೇ ಒಂದು ಓನ್ ಶಾಪ್ ಇರೋದ್ರಿಂದ, ಟೈಲರಿಂಗ್ ಶಾಪ್ ಇದೆ, ನಮ್ಮಮ್ಮ ನಡೆಸ್ತಾರೆ. ಸೊ ಅಲ್ಲಿ ನಮ್ಮಪ್ಪ ನಮಗೆ blouse ನ ಹೊಲ್ಕೊಡ್ತಾರೆ. ಸೊ ಹಾಗಾಗಿ ನಾನಿವತ್ತು ಮೈಸೂರಿಗೆ ಹೋಗ್ತಾ ಇದ್ದೀನಿ. ಮೈಸೂರಿಗೆ ಹೋಗ್ಬೇಕಂತ ಹೇಳ್ಬಿಟ್ಟು ಬೆಳಗ್ಗೆ ಬೇಗ ಎದ್ದು ಒಂಬತ್ತು ಗಂಟೆಗೆ ಎಲ್ಲ ತಿಂಡಿ ಮಾಡಿ ಟೆನ್ ಓ ಕ್ಲಾಕಿಗೆ ನನಗೆ ಟ್ರೈನ್ ಇದೆ ಅಂತ ಹೇಳ್ಬಿಟ್ಟು ಹೊರಟಿದ್ದೆ. ಬಟ್ ನನ್ನ ದುರಾದೃಷ್ಟ, ಹತ್ತು ಗಂಟೆ ಟ್ರೈನ್ ಏನಿದೆ ಅದು ಒಂದೇ ಬಾರ್ ಟ್ರೈನ್ ಅಂತೆ. ಕಿರಣ್ ಅವ್ರು ಮಿಸ್ಸಾಗಿ ನೋಡಿಬಿಟ್ಟಿದ್ರು. ಹಾಗಾಗಿ ಓಕೆ, ಸಿದ್ದರಾಮಯ್ಯ ಅವರು ಬಸ್ ಬಿಟ್ಟಿಲ್ವ ನಮಗೆ ಅಂತ ಫ್ರೀಯಾಗಿ, ಸೊ ಅದನ್ನು ಒಂದು ಸ್ವಲ್ಪ ಯುಟಿಲೈಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮೆಜೆಸ್ಟಿಕ್ ಹೋದೆ. ಅಲ್ಲೇ ಗೊತ್ತಾಗಿದ್ದು ನನಗೆ ಮೆಜೆಸ್ಟಿಕ್ಕಲ್ಲಿ ನಾನ್ ಸ್ಟಾಪ್ ಗಾಡಿ ಬರಲ್ಲ. ನಿಮ್ಗೆಲ್ಲರಿಗೂ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಬಟ್ ಯಾರ್ಯಾರಿಗೆ ಗೊತ್ತಿಲ್ಲ ಅವರಿಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ Bangalore to Mysuru non stop ಗಾಡಿಗೆ ಹೋಗ್ಬೇಕಂತ ಅಂದರೆ ದಯವಿಟ್ಟು ಮೆಜೆಸ್ಟಿಕ್ಕಿಗೆ ಹೋಗಬೇಡಿ, ಸ್ಯಾಟಲೈಟ್ ಬಸ್ ಸ್ಟಾಪಿಗೆ ಹೋಗಿ. ಸ್ಯಾಟಲೈಟ್ ಬಸ್ ಸ್ಟಾಪಿಗೆ ಹೋದರೆ ಅಲ್ಲಿ ಮೈಸೂರ್ದು ನಾನ್ ಸ್ಟಾಪ್ ಗಾಡಿ ಬರುತ್ತೆ, ಅಲ್ಲಿಂದ ಹತ್ಕೊಂಡು ಹೋಗ್ಬೋದು. ಮತ್ತು ಇನ್ನೊಂದು ನನಗೆ ಶಾಕ್ ಆಗಿದ್ದೇನಪ್ಪ ಅಂತ ಅಂದರೆ, ಯೂಶ್ವಲಾಗಿ ಬಸ್ ಹತ್ತಿದ್ರೆ ಬಸ್ ಒಳಗೇ ಟಿಕೆಟ್ ತೊಗೊಬೇಕು. ಬಟ್ ಇದೀಗ ಆ ಥರ ಇಲ್ಲ. ನಾನ್ ಸ್ಟಾಪಲ್ಲಿ ಆ ಟ್ರೈನಲ್ಲಿ ನಾವು ಹೇಗೆ ಫಸ್ಟ್ ಕ್ಯೂ ಅಲ್ಲಿ ನಿಂತ್ಕೊಂಡು ಟಿಕೆಟ್ ತೊಗೊಂಡು ಟ್ರೈನ್ ಹತ್ತುತ್ತೀವೋ ಅದೇ ಥರ ಅದೇ ಪ್ಯಾಟ್ರನಲ್ಲಿ ಇವಾಗ ಬಸ್ದು ಕೂಡ ಮಾಡಿದ್ದಾರೆ. ಸೊ ನಾವು ಕೂಡ ಕ್ಯೂ ಅಲ್ಲಿ ನಿಂತು ಬಸ್ ಹತ್ತಿದ್ದೀವಿ. ತುಂಬಾ ರಶ್ ಇತ್ತು, because ಅವತ್ತು ಬಕ್ರೀದ್ ಆಗಿರೋದ್ರಿಂದ ಜನ ಜಾಸ್ತಿ ಇದ್ದರು. ನಾನು ಮೊದಲೇ ಗೊತ್ತಲ್ಲ ಬಡ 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 ಅಂತ ಮಾತಾಡ್ತೀನಿ. ಆ ಬಸ್ಸಲ್ಲೂ ಕೊನೆಗೆ ನನಗೊಬ್ಬರು ಸಿಕ್ಕರು, ಅವ್ರ ಜೊತೆ ಟೂ Hours ಮಾತಾಡಿದ್ದೆ ಗೊತ್ತಾಗಲಿಲ್ಲ. ಅಂದರೆ ಲೈಫಲ್ಲೇ ಫಸ್ಟ್ ಟೈಮ್ ನಾನು ಸಬರ್ ಬಸ್ ಸ್ಟ್ಯಾಂಡ್ ನೋಡಿರೋದು. ಯಾಕೆಂದರೆ ನಾನು ಬಸ್ ಯೂಸೇ ಮಾಡಿಲ್ಲ, ನಾನು ಜಾಸ್ತಿ ಟ್ರೈನ್ ಯೂಸ್ ಮಾಡ್ತಾಯಿದ್ದೆ. ಸೊ ಇವಾಗ ಬ ಸಬರ್ ಬಸ್ ಸ್ಟ್ಯಾಂಡಿಗೆ ಹೋಗಿ ಅಲ್ಲಿಂದ ಸಿಟಿಗೆ ಹೋಗೋದನ್ನು ಅವ್ರ ಹತ್ರನೇ ಕೇಳಿಕೊಂಡು, ಅದಾದಮೇಲೆ ಸಿಟಿಗೆ ಹೋಗಿ ನನಗೆ ಸ್ಯಾರಿ ಶೇಪರ್ ಇರಲಿಲ್ಲ, ಅದನ್ನು ಕೂಡ ಒಂದು ಅರ್ಧ ಗಂಟೆಲಿ ಶಾಪಿಂಗ್ ಮಾಡಿ ನಂತರ ನಮ್ಮ ಶಾಪ್ಗೆ ಹೋಗುವಂಥ ಬಸ್ ಹತ್ತಿದ್ದೀನಿ. ಇವಾಗ ಇನ್ನೇನು ರೀಚ್ ಆಗಿಬಿಟ್ಟು ಅಲ್ಲೋಗಿ ನಮ್ಮ ಅಪ್ಪಂಗೆ ಸ್ಟಿಚ್ ಮಾಡೋದಕ್ಕೆ ಬಟ್ಟೆ ಕೊಟ್ಟರೆ ಆಯಿತು. ಈಗ ಕೊಟ್ಟಿದ್ದೀನಿ ಅಪ್ಪಂಗೆ, ಅಪ್ಪ ಸ್ಟಾರ್ಟ್ ಮಾಡಿದ್ದಾರೆ.
ನಾನೇನು ಪ್ಲ್ಯಾನ್ ಮಾಡ್ಕೊಬಂದಿದ್ದೆ ಅಂತಂದರೆ, ಬೆಳಗ್ಗೆನೇ ಹೊರಟ್ರೆ ಸ್ಟಿಚ್ ಮಾಡಿಸ್ಕೊಂಡು ನೈಟೇ ಹೊರಟ್ಬಿಡ್ಬೇಕು. ಯಾಕೆಂದರೆ ನೆಕ್ಸ್ಟ್ ಡೇಗೆ ನಮ್ಮದು ಬೀಗರೂಟ ಇರೋದ್ರಿಂದ ಸೊ ಬೇಗ ಹೊರಡಬೇಕು ಅಂತೇಳಿ ಎಲ್ಲ ಮೆಟೀರಿಯಲ್ಸ್ ಎಲ್ಲ ತಂದಿದ್ದೆ, ಅದಕ್ಕೆ ಲೈನಿಂಗ್ blouse ಅಂತ ಎಲ್ಲ. ಬಟ್ ಪ್ರಾಬ್ಲಮ್ ಏನಾಯಿತು ಅಂತ ಅಂದರೆ, blouse ಏನಿದೆ ಅದ್ರದ್ದು ಮೆಟೀರಿಯಲಲ್ಲಿ ಸಕ್ಕರೆ ಮಣಿ ಅಂತ ಬರುತ್ತೆ. ಆ ಥರ ನಕ್ಕಿ ಇದ್ದರೆ ಮಿಷಿನಲ್ಲಿ ಹೊಲಿಗೆ ಬೀಳೋದು ತುಂಬಾ ಕಷ್ಟ ಆಗುತ್ತೆ. ಪಾಪ ಅಪ್ಪ ಅಪ್ಪನಿಗೂ ವೀಡಿಯೋ ಕಾಲಲ್ಲಿ ತೋರಿಸ್ದಾಗ ಅದು ಗೊತ್ತಾಗಲಿಲ್ಲ, ನನಗೂ ಗೊತ್ತಾಗಲಿಲ್ಲ. ಸೊ ಹಾಗಾಗಿ ಅಪ್ಪ ಅಂದ್ಕೊಂಡ್ರು ಬೇಗ ಆಗುತ್ತೆ, ತ ಒಂದೇ ದಿನದಲ್ಲಿ ಹೊಲ್ಕೊಡ್ತೀನಿ, ಒಂದು ಟೂ ಅವರ್ಸಲ್ಲೆಲ್ಲ ಹೊಲಿ ಹೊಲಿತೀನಿ ಅಂತ. ಆ್ಯಕ್ಚುಲಿ ಟೂ ಅವರ್ಸಲ್ಲೇ ಹೊಲ್ದಿರೋದನ್ನು ಮುಗಿಸಿದ್ದಾರೆ. ಬಟ್ ಪ್ರಾಬ್ಲಮ್ ಏನಪ್ಪ ಅಂತಂದರೆ ಅವ್ರಿಗೆ ತುಂಬಾ ಹಿಂಸೆ ಆಗೋಯಿತು. ಅದು ತುಂಬ ನಕ್ಕಿ ಎಲ್ಲ ಮಿಷಿನಿಗೆ ಸಿಗಾಕೊಳ್ಳೋಕೆ ಸ್ಟಾರ್ಟ್ ಆದಾಗಿಂದನೂ ಅವ್ರಿಗೆ ಸ್ಟಿಚ್ ಮಾಡೋದಕ್ಕೆ ತುಂಬ ಹಿಂಸೆ ಆಗಿ ನಾನು ತುಂಬ ಲೇಟಾಗಿ ಬ್ಯಾಂಗ್ಳೂರ್ಗೆ ಹೋಗೋ ಥರ ಆಯಿತು. ಇದ್ರ ಮಧ್ಯದಲ್ಲಿ ಅಪ್ಪಂಗೆ ಒಂದು ಸ್ವಲ್ಪ ಹಿಂಸೆ ಆಗಬಾರ್ದು ಅಂತ ಹೇಳಿ ನಾನೇ ಕೂತ್ಕೊಂಡು ಆ ನಕ್ಕಿನೆಲ್ಲ ಕಟ್ ಮಾಡಿ, ಅಂದರೆ ಫಸ್ಟು ನಾವು ಸುತ್ತಿಗೆ ತೊಗೊಂಡು ನಕ್ಕಿ ಹೊಡೆಯೋಣ ಅಂತ ಪ್ಲ್ಯಾನ್ ಮಾಡಿ ಹೊಡೆದೆ. ಬಟ್ ಅದು ನೆಟ್ಟೆಡ್ ಆಗಿರೋದ್ರಿಂದ ಅದು ಬ ಏನಂತಾರೆ, ಅದು ತೂತ ಬಿದ್ದುಬಿಡ್ತು. ಸೊ ತೂತ ಬಿಡ್ತು ಅಂತಂದರೆ ಬಟ್ಟೆ ಹಾಳಾಗುತ್ತೆ. ಸೊ ಹಾಗಾಗಿ ಅದನ್ನು ಕತ್ರಿಲಿ ಒಂದೊಂದೇ ಕಟ್ ಮಾಡ್ಕೊತ ಬಂದು ಹೊಲಿಸ್ಕೊಂಡಿದ್ದು. ಅರೌಂಡ್ ನಾನು ಹೊಲ್ ಹೊಲಿಯೋದಕ್ಕೆ ಮುಗಿಯೋದಕ್ಕೆ ಆಗಿದ್ದೇನೆ ನೈನ್ ಥರ್ಟಿ. ಸೊ ಬಸ್ನ ಟೆನ್ ಥರ್ಟಿಗೆ ಹತ್ತಿದೆ. ಸೊ ಬ್ಯಾಂಗ್ಳೂರಿಗೆ ಇವಾಗ ನಾನು ಟ್ವೆಲ್ ತರ್ಟಿಗೆ ರೀಚ್ ಆಗಿದ್ದೀನಿ. ಕಿರಣ್ ಅವ್ರು ಇಲ್ಲೂ ಕೂಡ ಮಿಸ್ ಮಾಡಿದ್ದಾರೆ. ಅವ್ರು ಮೆಜೆಸ್ಟಿಕ್ ಅಂದ್ಕೊಂಡು ಮೆಜೆಸ್ಟಿಕ್ ಹೋಗಿದ್ದಾರೆ. ಸೊ ಇವಾಗ ಸ್ಯಾಟಲೈಟಿಗೆ ಬರ್ತಾ ಇದ್ದಾರೆ, ಬಂದು ಪಿಕ್ ಮಾಡ್ತಾರೆ ನನ್ನನ್ನು. ಅಪ್ಪನಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು, because ಅಪ್ಪ ನಾನು ಯಾವಾಗ ಕೇಳಿದ್ರು, ಎಂಥ ಟೈಮಲ್ಲಿ ಕೇಳಿದ್ರು ನನಗೆ ಬಟ್ಟೆ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ನಾನು ಡೆಫಿನೆಟ್ಲಿ ಈ ವಿಡಿಯೋನ Father's ಡೇಗೆ ಕರೆಕ್ಟಾಗಿ ನಮ್ಮ ಅಪ್ಪನಿಗೆ ಡೆಡಿಕೇಟ್ ಮಾಡ್ತೀನಿ. love you appa, thank you for this beautiful blouse. ಇಷ್ಟು ಲೇಟ್ ಆದರೂ ಪರವಾಗಿಲ್ಲ, ನಾನು ಇದೊಂದು ವೀಡಿಯೋ ಮಾಡಿ ತೋರಿಸ್ಲೇಬೇಕು ನಿಮಗೆ ಅಂತ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬಂದಿದೆ ಅಂತಂದರೆ ನೀವು ಬೀಗರೂಟದಲ್ಲಿ ನೋಡಿ ಸ್ಟನ್ನಿಂಗ್ ಲುಕ್ ಅಂತಲೇ ಹೇಳ್ಬೋದು ಅದು. ಇನ್ಫ್ಯಾಕ್ಟ್ ನಮ್ಮ ಅತ್ತೆನೂ ಕೂಡ ನೋಡ್ತಾನೆ, ವಾವ್ ಸಕ್ಕತ್ತಾಗಿದೆ ಸಕ್ಕತ್ತಾಗಿದೆ ಅಂತ ಒಂದು ನಾಲ್ಕು ಸಲ ಹೇಳಿದ್ದಾರೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಈ ಸ್ಯಾರಿ ತುಂಬಾ ಚೆನ್ನಾಗಿದೆ, ನೀವು ರಿಸೆಪ್ಷನಲ್ಲಿ ಉಟ್ಟಿದ್ರೆ ಇನ್ನೂ ಸಖತ್ತಾಗಿರೋದು ಅಂತ ಎಲ್ಲ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ನಿಮಗೂ ಇದೇ ಥರ blouse ಸ್ಟಿಚ್ ಆಗಬೇಕು ಅಂತ ಅಂದರೆ ಮೈಸೂರಲ್ಲಿ ಕೆ ಜಿ ಕೊಪ್ಪಲಲ್ಲಿ ಮಂಜು dress ಮೇಕರ್ಸ್ ಅಂತ ಇದೆ. ಅಲ್ಲಿ ನೀವು ಹೋದರೆ ಡೆಫಿನೆಟ್ಲಿ ನೀವು ಇದೇ ಥರನೇ ಬ್ಯೂಟಿಫುಲ್ಲಾಗಿ blouse ನ ಸ್ಟಿಚ್ ಮಾಡಿಸ್ಕೊಬೋದು. blouse ಒಂದೇ ಅಲ್ಲ, ಅವರು ಶರ್ಟು ಪ್ಯಾಂಟನ್ನು ಹೊಲಿತಾರೆ, ಆಮೇಲೆ ಡ್ರೆಸ್ಸಸ್ನು ಹೊಲಿತಾರೆ, ಗೌನನ್ನು ಹೊಲಿತಾರೆ. ಇನ್ಫ್ಯಾಕ್ಟ್ ನಮ್ಮ ಶಾಪ್ ಸ್ಟಾರ್ಟ್ ಆಗಿ ತರ್ಟಿ ಇಯರ್ಸ್ ಆಗಿದೆ. ಸೊ ಅಷ್ಟು Experience ಇದೆ ಅಲ್ಲಿ ಎಲ್ಲ ಕೆಲಸ ಮಾಡೋರಿಗೆ. ನನ್ನ ಪ್ರತಿಯೊಂದು ಬಟ್ಟೆನೂ ಕೂಡ ಅವರೇ ಸ್ಟಿಚ್ ಮಾಡಿರೋದು. ನಮ್ಮ ಶಾಪಲ್ಲೇ ನಾನು ಸ್ಟಿಚ್ ಮಾಡಿಸೋದು. ಯಾರ್ಯಾರು ನನ್ನನ್ನು ಫಾಲೋ ಮಾಡ್ತಿರ್ತಾರೆ, ನನ್ನ ಔಟ್ಫಿಟ್ನ ಫಾಲೋ ಮಾಡ್ತಿರ್ತಾರೆ, ಅವ್ರು ಡೆಫಿನೆಟ್ಲಿ ಇಷ್ಟಪಡ್ತಾರೆ, because ಅವರೇ ಸ್ಟಿಚ್ ಮಾಡಿರೋದ್ರಿಂದ. ನೀವು ಬೇಕಾದ್ರೆ ಚಾನ್ಸ್ ತೊಗೊಬೋದು. ಇನ್ನು blouse ನ ಹೇಗೆ ಹೊಲಿಸಿದ್ದೀನಿ ಅನ್ನೋದ್ರ ಬಗ್ಗೆ ಮಾತಾಡೋದಾದರೆ, ಇದು ಒಂದು ನಾರ್ಮಲ್ blouse ಆಗಿರುತ್ತೆ. ಬಟ್ ಬ್ಯಾಕ್ ಬಟನ್ ಇಡ್ಸಿದ್ದೀನಿ, ಫ್ರಂಟ್ ಬಟನ್ ಇಡ್ಸಿಲ್ಲ. ಸೊ ಫ್ರಂಟ್ ನೆಕ್ ಬಂದು ಎಲೆ ಶೇಪ್ ಕೊಡಿಸಿದ್ದೀನಿ, ಬ್ಯಾಕ್ ನೆಕ್ ಬಂದು ರೌಂಡ್ ಶೇಪ್ ಕೊಟ್ಟಿದ್ದೀನಿ. ಇನ್ನು ಸ್ಲೀವ್ ಬಗ್ಗೆ ಬಂತು ಅಂತ ಅಂದರೆ ಅದು ಬಂದು ಮೆಗಾ ಸ್ಲೀವ್ ಆಗಿರುತ್ತೆ. ಇದಿಷ್ಟೇ ನಾರ್ಮಲ್ ಸಿಂಪಲ್ blouse ಹೊಲಿಸಿದ್ದೀನಿ. ಇದು ಕ್ಲಾತ್ ಬಂದು ಮೇಲ್ಗಡೆ ನಕ್ಕಿದೇನಿದೆ ಅದು ಕ್ಲಾತ್ ಬಂದು ನೆಟ್ಟೆಡ್ ಆಗಿರುತ್ತೆ. ಒಳಗಡೆ ಲೈನಿಂಗಿಗೆ ಅಂದ್ಬಿಟ್ಟು ಸ್ಯಾಟಿನ್ ಬಟ್ಟೆನ ಯೂಸ್ ಮಾಡಿದ್ದೀನಿ. ಇನ್ನು ಮುಂದೆ ಒಂದು ಶ್ ಒಳ್ಳೆ ಶೇಪಲ್ಲಿ ಬರಲಿ ಅಂತ ಹೇಳ್ಬಿಟ್ಟು ಕಪ್ಸ್ ಹಾಕ್ಸಿದ್ದೀನಿ. ಯಾಕೆ ಈ blouse ನ ಎಷ್ಟು ಸಿಂಪಲಾಗಿ ಹೊಲಿಸಿದ್ದೀನಿ ಅಂತ ಅಂದರೆ, ಆಲ್ರೆಡಿ ನನ್ನ ಸ್ಯಾರಿ ಬಂದು ತುಂಬಾ ರಿಚ್ ಗ್ರ್ಯಾಂಡ್ ಇರೋದ್ರಿಂದ ಸೊ ಇದು ಸಿಂಪಲ್ ಆಗಿರಲಿ ಅಂತ ಹೇಳಿ ಈ ಥರ ಪ್ಯಾಟ್ರನ್ನ ಚೂಸ್ ಮಾಡಿದ್ದೀನಿ. ಇದು ಬಂದು ನಾನು ಮೈಸೂರಲ್ಲಿ ಸ್ಯಾರಿ ಶೇಪರ್ ತೊಗೊಂಡೆ ಅಂತ ಹೇಳಿದ್ನಲ್ಲ, ಅದೇ ಇದು. ನಾನು ಅಲ್ಲಿ ನನ್ನ ಸೈಜು ಮತ್ತು ಲೆಂತ್ನ ಚೆಕ್ಕೇ ಮಾಡಿಸ್ಲಿಲ್ಲ, just ಒಂದು ರೌಂಡ್ ಹೊಲಿಗೆ ಹಾಕಿಸ್ಕೊಬಂದಿದ್ದೀನಿ. ಬಟ್ ಇವಾಗ ಹೈಟ್ ಜಾಸ್ತಿ ಆಯಿತು. ಇನ್ಫ್ಯಾಕ್ಟ್ ನಾನು ಹೀಲ್ಡ್ ಹಾಕಿದ್ರು ಕೂಡ ಅದಿನ್ನೂ ಹೈಟ್ ಇದೆ. ಬಟ್ ಈಗ ಈ ಮದುವೆ ಮುಗಿಸಿ ಅದಾದಮೇಲೆ ನಾನು ಇದನ್ನು ಫೋಲ್ಡ್ ಮಾಡಿಸ್ಬಿಟ್ಟು ಹೊಲ್ಸೋದೇನಾದರೂ ಮಾಡಬೇಕು. ಈಗ ಸದ್ಯಕ್ಕೆ ಬಿಗ್ರೂಟಕ್ಕೆ ಏನೇನು ಬೇಕು ಎಲ್ಲವೂ ರೆಡಿಯಾಗಿದೆ. ಆ್ಯಕ್ಚುಲಿ ನಾನು ದೊಡ್ಡ thanks ಹೇಳಲೇಬೇಕು ನನ್ನ ಅಪ್ಪಗೆ. ನಾನು ಯಾವಾಗ್ಲೂ ಅಷ್ಟೇ ನಾನು ಪರ್ಟಿಕ್ಯುಲರಾಗೇ ಇರ್ತೀನಿ, ಹೀಗೆ ಬರಬೇಕು ಹಾಗೆ ಬರಬೇಕು ಅಂತ. ನನ್ನ ಕಾಟನ ನಮ್ಮ ಅಪ್ಪ ಪಾಪ ಸಹಿಸ್ಕೊಂಡು ಅದ್ರ ತಕ್ಕನಾಗೇ ಹಾಗೇ ಹೊಲ್ಕೊಡ್ತಾರೆ. ಯೂಶ್ವಲಾಗಿ ನಾನು ಏನೇ ಒಂದು ಸ್ಟಿಚ್ ಮಾಡಿಸಿದ್ರು ಒಂದಲ್ಲ ಅಂದರೆ ಎರಡು ಮೂರು ಸಲ ಅದನ್ನು ಬಿಚ್ಚಿಸಿ ಮತ್ತೆ ರೆಡಿ ಮಾಡಬೇಕಾಗತ್ತೆ. ಎಲ್ಲ ಟೇಲರ್ಗೂ ಕೂಡ ಅದು ಬಿಚ್ಚಿಸಿ ಹೊಲ್ಸೋದು ಅಂದರೆ ಅವ್ರಿಗೆ ಇರಿಟೇಷನ್ ಆಗುತ್ತೆ. ಬಟ್ ಪಾಪ ನಾ ಅಪ್ಪಂಗೆ ಅನ್ಸಿದ್ರೂ ಕೂಡ ಅವ್ರು ಅದನ್ನೆಲ್ಲ ಹೇಳ್ದೆ ನಂಗೆ ಹೇಗೆ ಬೇಕು ಹಾಗೆ ಹೊಲ್ಕೊಡ್ತಾರೆ. ನನಗೆ ಅದಕ್ಕೆ ಖುಷಿ. ಎಲ್ಲ ವಿಷಯದಲ್ಲೂ ಕೂಡ ನನ್ನಪ್ಪ ನನಗೆ ಇದೇ ಥರ ಸಪೋರ್ಟ್ ಮಾಡಿ ಏನಂತಾರೆ ಎನ್ಕರೇಜ್ ಮಾಡ್ತಾರೆ. ಸೊ thank you appa, love you. And ಇದ್ರ ಮುಖಾಂತರ ನಿಮಗೆ ಹೇಳ್ತಾ ಇದ್ದೀನಿ, happy father's day. ನನ್ನಪ್ಪನ ಥರನೇ ಎಷ್ಟೊಂದು ತಂದೆಯರು ಅವರವ್ರ ಮಕ್ಕಳಿಗೆ ಹೀಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ happy father's day ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆ ಈ vlog ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ. ಸ್ಟಿಲ್ ಇನ್ನು ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಆ್ಯಂಡ್ ಒನ್ ಮೋರ್ ಬೀಗರೂಟದ vlog ನ ಖಂಡಿತ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಈ vlog ನ ಎಂಡ್ ಮಾಡ್ತಾ ಇದ್ದೀನಿ. Until stay tuned, see you all.